ತೋರಿಸ್ಕೊಂಬರ್ತಾರೆ. ನಮ್ಮ ಪುಷ್ಪ ಬೇರೆ ಬಂದಿದ್ದಾನೆ, ನನ್ನ ಬಿಟ್ಟು ಹೋಗ್ತಿದ್ಯಾ ಅಂತ ಹೇಳ್ತಾನೆ.
ಪುಷ್ಪ ಪುಷ್ಪರಾಜ್.
ನಾಳೆ ಸ್ಕೂಲ್ ಐತೆ ಅವನಿಗೆ, ಹಂಗಾದರೆ ಬಿಟ್ಟು ಹೋಗ್ತಿದ್ದೀನಿ, ಇಲ್ಲಾಂದರೆ ಕರ್ಕೊಂಡು ಹೋಗ್ತಿದ್ದೆ. ಬನ್ನಿ ಹೋಗೋಣ ಫ್ರೆಂಡ್ಸ್. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ ನಾಯಕನಹಟ್ಟಿ ಎಂಟ್ರಿ ಆಗ್ತಾ ಇದ್ದೀವಿ, ಎಂಟ್ರಿ ಆಗಿದ್ದೀವಿ. ಇನ್ನೇನು ಹೊಸಪೇಟೆ ಬೈಪಾಸು ಕಾಣಿಸ್ತಿದೆ ಅಲ್ಲ ನಿಮಗೆ?
10 ಕಿಲೋಮೀಟರ್ ಅಲ್ಲ?
ಆಲ್ರೆಡಿ ಅಲ್ಲಿ ಗಾಡಿಗಳು ಓಡಾಡ್ತಿದೆ ನೋಡಿ.
5.10. 10 ನಿಮಿಷ ಅಲ್ಲ?
ನಾವು ಇವಾಗ ಬೈಪಾಸ್ ದಾಟಿ ಆ ಕಡೆಗೆ ಹೋಗಬೇಕು.
ಗಂಟೆ 10 ನಿಮಿಷ ಮಾತಾಡ್ತಾರೆ. ರೋಲ್ ಮಾಡ.
ಬನ್ನಿ ಹೋಗೋಣ. ಈ ಬೈಪಾಸಲ್ಲಿ ಲೆಫ್ಟಿಗೆ ಹೋದರೆ ನಾವು ಚಿತ್ರದುರ್ಗ ಹೋಗ್ಬೋದು, ಇಲ್ಲ ರೈಟಿಗೆ ಹೋಗ್ಬೇಕಪ್ಪ ಅಂತಂದರೆ ಹೊಸಪೇಟೆ ಹೋಗ್ಬೇಕಪ್ಪ ಅಂದರೆ ರೈಟಿಗೆ ಹೋಗಬೇಕು. ನಾವೇನಂದರೆ ಇವಾಗ ಆ ಕಡೆಗೂ ಇಲ್ಲ ಈ ಕಡೆಗಿಲ್ಲ, ನಾವು ಅದರ ಆಚೆ ಅಂದರೆ ಬೈಪಾಸ್ ಆಚೆ ಹೋಗ್ಬೇಕು. ಸ್ಟ್ರೈಟ್ ಹಂಗೆ ಇವಾಗ ಲೆಫ್ಟು ತಗೊಳಂಗಿಲ್ಲ, ರೈಟು ತಗೊಳಂಗಿಲ್ಲ, ಬೈಪಾಸಿಂದ ಹಂಗೆ ಸ್ಟ್ರೈಟ್ ಹೋಗಬೇಕು. ಬನ್ನಿ ಎಂಟ್ರಿ ಆಗಿದ್ದೀವಿ. ಇನ್ನೇನು ಇವಾಗ ಗಾಡಿ ಎಲ್ಲಾದರೂ ನಮ್ಮ ಸೇಫ್ಟಿ ಜಾಗಕ್ಕೆ ಸ್ವಲ್ಪ ಸೈಡಿಗೆ ಹಾಕ್ಸ್ಕೊಂಬಿಟ್ಟು ನಮ್ಮ ಗಾಡಿಯಲ್ಲಿರೋಂಥ ಬಾಕ್ಸ್ಗಳೆಲ್ಲ ಅದಕ್ಕೆ ಫಿಟ್ ಮಾಡಿಸ್ಬೇಕು. ಬನ್ನಿ ನೋಡಿ, ಪಾಪ ಗಾಡಿ ಬಂದ ತಕ್ಷಣ ಎಲ್ಲರೂ ಮುಸ್ರ್ಕಂತಿದ್ದಾರೆ. ಆವಾಗಲೇ ಬರ್ತಿದ್ದಾರೆ ಒಬ್ಬೊಬ್ಬರೇ ಗಾಡಿ ಹತ್ರ ಎಲ್ಲ ಬರ್ತಿದ್ದಾರೆ. ಹೌದಾ? ಹಾಗೆ ಸೌಂಡ್ ಅಂದರೆ ಎಂಥವ್ರಿಗೂ ಇಷ್ಟನೇ. ಅದರಲ್ಲೂ ಇಷ್ಟೊತ್ತು ಪಾಪ ವೇಟ್ ಮಾಡಿಸಿದ್ದೀವಿ. ಅವರು ಒಂದು ಗಂಟೆ ಮುಂಚೆನೇ ಹೇಳಿದರು, ನಾವು ಆದರೂ ಒಂದು ಗಂಟೆ ಲೇಟಾಗಿದೆ. ಬನ್ನಿ ಸೌಂಡ್ ಫಿಟ್ ಮಾಡಿಕೊಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಪೊಲೀಸರು ಬಂದಿದ್ದಾರೆ. ಅವ್ರು ಏನಪ್ಪ ಅಂದರೆ 4 ಬಾಕ್ಸ್ ಮೇಲೆ ಒಂದು ಬಾಕ್ಸ್ ಹಾಕಂಗಿಲ್ಲ, ಹಾಕಿದರೆ ನಿಮ್ಮ ಸೌಂಡ್ ಸೀಸ್ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ನಮ್ಮ DJ owner ಮತ್ತು ಬುಕ್ ಮಾಡಿರೋಂಥ ಅವರು ಪಾರ್ಟಿನೂ ಸೈಡಿಗೆ ಬಂದು ಮಾತಾಡ್ತಿದ್ದಾರೆ. ಅಂದರೆ ಅವರು ಸೆಟಲ್ಮೆಂಟ್ ಯಾವ ಥರ ಮಾಡ್ಕೊತಿದ್ದಾರೆ ಅಂತ ನಮಗೂ ಗೊತ್ತಾಗ್ತಾಯಿಲ್ಲ. ವೈಟ್ ಶರ್ಟ್ ಇದೆ, ವೈಟ್ ಶರ್ಟ್ ಹಾಕೊಂಡಿದ್ದಾರಲ್ಲ ಇಲ್ಲಿ, ಅವರು ಊರು ಮೆಂಬರ್ ಅಂತೆ. ಅದಕ್ಕೆ ಅವ್ರು ನಾನು ಮಾತಾಡ್ತೀನಿ ಅಣ್ಣ, 4 ಬಾಕ್ಸ್ ಮೇಲೆ ಹಾಕಂಗೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಏನಮ್ಮಮ್ಮ ಅಂದರೆ ಇನ್ನೊಂದು ಬಾಕ್ಸ್ ಹಾಕ್ಕೊಬೋದು, ಅವಕಾಶ ಇದೆ ಇನ್ನೊಂದು ಬಾಕ್ಸಿಗೆ ಅಂತ ಹೇಳಿದ್ದಾರೆ. ಇದರಲ್ಲಿ ಎಂಜಾಯ್ ಮಾಡ್ಕೊತ ಹೋಗ್ಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಇನ್ನೇನು ಹೆಂಗೋ 6 ಬಾಕ್ಸಲ್ಲೇ ಬೇಕಾಬಿಟ್ಟು ಎಂಜಾಯ್ ಮಾಡಿದ್ದಾರೆ ಪಾಪ. ಏನು ಮಾಡೋಣ, ನಾವು 12 ಬಾಕ್ಸ್ ಅಂತೂ ಹಾಕ್ಕೊಂಬಂದಿದ್ವಿ, ಅಷ್ಟು ಹಾಕ್ಬೇಕಂತಲೇ ನಾವು ಇದ್ದಿದ್ದು. ಫ್ರೆಂಡ್ಸ್, ಇನ್ನೇನು ಲೋಡೆಲ್ಲ ಮಾಡ್ಕೊಂಡು ಹೊಸಪೇಟೆ ಬೈಪಾಸ್ ಹತ್ರ ಟೀ ಕುಡಿಯೋಕ್ಕಂತ ಸೈಡಿಗೆ ಹಾಕಿದ್ದೀವಿ.
దిగినాడు రవి రిసిఫాయిలు.
ಎಲ್ಲ ನಿದ್ದೆ ಕಟ್ಬಿಟ್ಟಿದ್ದಾರೆ. ನಮ್ಮ ಅಣ್ಣಾರು ನೋಡ್ರಿ ವಿಲನ್ ಥರ ಇಳೀತಿದ್ದಾನೆ ನೋಡಿ ಹೆಂಗೆ ಇಳ್ತಾನೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back BSM mini truck ವ್ಲಾಗ್ಸ್ಗೆ. ಇವತ್ತಿನ ಬಾಡಿಗೆ ಬಂದುಬಿಟ್ಟು ಏನಪ್ಪ ಅಂದರೆ ಗಣಪತಿ ಮೆರವಣಿಗೆಗೆ ತಳಕಿಂದ ಕನವಸಳಿ ಹತ್ರ ಅಣಬೂರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಬನ್ನಿ ಬನ್ನಿ ಫ್ರೆಂಡ್ಸ್, ಇನ್ನೇನು ಲೋಡೆಲ್ಲ ಆಗಿದೆ. ಒಂದು ಸೈಡ್ ಬೆಲ್ಟ್ ಹಾಕಿದ್ದೀವಿ, ಇನ್ನೊಂದು ಸೈಡ್ ಬೆಲ್ಟ್ ಹಾಕ್ಕೊಬೇಕಷ್ಟೇ. ಸ್ವಲ್ಪ ಅಲ್ಲಿ ಬಾಕ್ಸ್ ಏನೋ ಕ್ಲೀನಾಗಿ ಕುಂದಿರ್ತಾ ಇಲ್ಲ ಅಂತ ಕುಂದಿರಿಸ್ತಾ ಇದ್ದಾರೆ. ಅಲ್ಲಿ ಬಾಕ್ಸ್ ಕುಂತ್ಕೊಂಡ ತಕ್ಷಣ ಇನ್ನೇನು ಬೆಲ್ಟ್ ಹಾಕ್ಕೊಂಡು ಹೋಗ್ತಾ ಇರೋದೆ. ಅವನಿಗೆ ಸ್ವಲ್ಪ ನಮ್ಮ ಫ್ರೆಂಡಿಗೆ ಅಂದರೆ ಬಾಕ್ಸ್ ಲೋಡ್ ಮಾಡೋಕೆ ಬಂದಿದ್ದಾನಲ್ಲ, ಅವನಿಗೆ ಸ್ವಲ್ಪ ನೆಗಡಿ ಆಗಿದೆ ಅಂತೆ. ಆಸ್ಪತ್ರೆಗೆ ತೋರಿಸ್ಕೊಂತೀನಿ, ಮತ್ತು ಗಾಳಿಯಲ್ಲಿ ಮತ್ತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ದೆ. ಹಂಗಾಗಿ ತಳಕು ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿ ಅವನಿಗೆ ಸ್ವಲ್ಪ ಆಸ್ಪತ್ರೆಗೆ ತೋರಿಸ್ಕೊಂಡು ಇನ್ನೇನು ಹೋಗ್ತಾ ಇರೋದೆ. ಬನ್ನಿ, ಇದೊಂಚೂರು ಬೆಲ್ಟ್ ಹಾಕ್ಕೊಂಡು ಬಿಡೋದೆ ಇನ್ನೇನು. ನೋಡಿ ಫ್ರೆಂಡ್ಸ್, ಇನ್ನೇನು ಬೆಲ್ಟೆಲ್ಲ ಹಾಕ್ಕೊಂಡು ಇನ್ನೇನು ಹೋಗ್ತಾ ಇದ್ದೀವಿ. ಅವಾಗಲೇ ತಳಕು ಬಸ್ ಸ್ಟ್ಯಾಂಡಲ್ಲಿ ಒಂದು ಸ್ವಲ್ಪ ಅದು ಹೇಳ್ದ್ನಲ್ಲ ನಿಲ್ಲಿಸ್ಕೊಂಡು. ಮತ್ತು ಇವತ್ತು ನಮ್ಮ DJ owner ಬೇರೆ ಎಲ್ರಿಗೂ ಟೀ ಶರ್ಟ್ ತಂದಿದ್ದಾರೆ. ಟೀ ಶರ್ಟನ್ನು ಒಂದು ಸ್ವಲ್ಪ ಲೂಸ್ ಆಗುತ್ತೆ, ಟೈಟ್ ಮಾಡಿಸ್ಬೇಕಂಗೆ. ಅವ್ರ ಆಸ್ಪತ್ರೆಗೆ ತೋರಿಸ್ಕೊಂಬರೋಷ್ಟೊತ್ತಿಗೆ ನಾನು ಟೈಟ್ ಮಾಡಿಸ್ತೀನಿ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ತೋರಿಸ್ಕೊಂಬರ್ತಾರೆ. ನಮ್ಮ ಪುಷ್ಪ ಬೇರೆ ಬಂದಿದ್ದಾನೆ, ನನ್ನ ಬಿಟ್ಟು ಹೋಗ್ತಿದ್ಯಾ ಅಂತ ಹೇಳ್ತಾನೆ. ನಾಳೆ ಸ್ಕೂಲ್ ಐತೆ ಅವನಿಗೆ, ಹಂಗಾದರೆ ಬಿಟ್ಟು ಹೋಗ್ತಿದ್ದೀನಿ, ಇಲ್ಲಾಂದರೆ ಕರ್ಕೊಂಡು ಹೋಗ್ತಿದ್ದೆ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ಗರಣಿ ಫ್ಲೇವರ್ ಕೆಳಗೆ ಹೋಗ್ತಾಯಿದ್ದೀವಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಹಳೆ ಗರಣಿ ಅಂದರೆ ಇದು ಬೈಪಾಸ್ ಆದಾಗಿಂದ ಹಾಗೆ ಇದು ಹೊಸ ಗರಣಿ, ಮುಂದೆ ಹಳೆ ಗರಣಿ ಅಂದರೆ ಅಲ್ಲಿಂದ 4 ಮಿನಿಟಿಗೆ ರೈಟಿಗೆ ತಗೊಬೇಕು ನಾವು ಇವಾಗ. ಅಲ್ಲಿಗೆ ಹೋಗಿ ಅಲ್ಲಿ ರೈಟಿಗೆ ತಗೊಂಡು ಹೋದರೆ ಇನ್ನೂ ಸ್ಟ್ರೈಟು ಒಂದೇ ರೂಟೆ, ಮತ್ತು ಬೇರೆ ಎಲ್ಲೂ ಇಲ್ಲ, ಸೀದಾ ಸ್ಟ್ರೈಟ್ ಒಂದೇ ರೂಟೆ. ಬನ್ನಿ ಹೋಗೋಣ. ನೋಡಿ ಇಲ್ಲಿ ರೈಟಿಗೆ ತಗೊಂಬಿಟ್ರೆ ನಾಯಕನಹಟ್ಟಿಗೆ ಇಲ್ಲಿಂದ 14 ಕಿಲೋಮೀಟ್ರ್ ಒಂದೇ ರೂಟೆ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ ನಾಯಕನಹಟ್ಟಿ ಎಂಟ್ರಿ ಆಗ್ತಾ ಇದ್ದೀವಿ, ಎಂಟ್ರಿ ಆಗಿದ್ದೀವಿ. ಇನ್ನೇನು ಹತ್ರ ನೋಡಿ, ಇನ್ನೇನು ಸರ್ಕಲ್ ಎಂಟ್ರಿ ಆದ್ವಿ. ಫಸ್ಟ್ನೇ ಸರ್ಕಲ್ಲು, ಮುಂದೆ ಇನ್ನೊಂದು ದೊಡ್ಡ ಸರ್ಕಲ್ ಇದೆ, ಬಸ್ಸುಗಳೆಲ್ಲ ನಿಲ್ಲಿಸೋದು. ನಾವೇನಂದರೆ ಸರ್ಕಲ್ಲಿಗೆ ಹೋಗೋಕ್ಕೆ ಇಲ್ಲಿ ಮುಂದೆ ಟೇಷನ್ ಇದೆ, ಅಂದರೆ DJ ಸೌಂಡಿಗೆ ನಾವು ತಾಟ್ಪಾಲ್ ಹಾಕಿರಲ್ಲ, ನೋಡಿಕೊಂಡ್ರೆ ಒಂದು ವೇಳೆ ಫಾಲೋ ಮಾಡ್ಬೋದು. ಹಾಗಾಗಿ ನಾವಿಲ್ಲೇ ರೈಟಿಗೆ ತಗೊಂತಿದ್ದೀವಿ. ಲೆಫ್ಟಿಗೆ ತಗೊಂಡ್ರೆ ಚಳ್ಳಕೆರೆ ಸ್ಟ್ರೈಟ್ ಒಂದೇ ರೂಟೆ. ನಾವು ಇಲ್ಲಿಂದ ರೈಟಿಗೆ ತಗೊಂತಿದ್ದೀವಿ. ರೈಟಿಗೆ ತಗೊಂಡು ಸ್ವಲ್ಪ ಮುಂದೆಯಿಂದ ಹೋದರೆ ಕಳ್ಳಳ್ಳಿಗೆ ಡೈರೆಕ್ಟು ಒಂದೇ ರೂಟೆ, ಅಲ್ಲಿಂದ ಎಲ್ಲೋ ಕಟ್ಟೊಡೆಯೋದಿರಲ್ಲ. ಹಾಗಾಗಿ ಸಿಟಿ ಅಂದರೆ ಇದು ನಾಯಕನಹಟ್ಟಿಯಿಂದ ಹೊರಗಡೆ ಹೋಗುತ್ತೆ ರೂಟು, ಅಂದರೆ ಮನೆಗಳ ಸಂದಲ್ಲಿ ಹೋಗುತ್ತೆ. ನಾವು ಸಿಟಿಗೆ ಅಂದರೆ ಒಳಗಡೆ ಅಲ್ಲಿ ಸರ್ಕಲ್ಲಿಗೆ ಎಂಟ್ರಿ ಇರೋದಿಲ್ಲ.
ಏನಂದರೆ ನಮ್ಮ ಸೇಫ್ಟಿ ಇದು. ತಾಟ್ಪಾಲ್ ಹಾಕಿದರೆ ನೋ ಟೆನ್ಷನ್, ಹೊಡಿತಿದ್ವಿ, ಸ್ಟೇಷನ್ ಮುಂದೆನೇ ಹೋಗ್ಬೋದಾಗಿತ್ತು. ಬಟ್ ನಾವು ತಾಟ್ಪಾಲ್ ಹಾಕಿಲ್ಲಲ್ಲ, ಹಂಗಾಗಿ ಯಾಕೆ ಬೇಕು. ಮತ್ತು ಇಟ್ಕೊಂಡ್ರೆ ಸುಮ್ಮನೆ ನಮಗೆ 500 ರೂಪಾಯಿ ದಂಡ. ಅದು ಆ್ಯಕ್ಚುಲಿ ಅವ್ರು ಇಟ್ಕೊಂಡ್ಮೇಲೆ ಬಿಡೋದಿಲ್ಲ, ಯಾಕಂದರೆ ಸೌಂಡ್ ಆ್ಯಕ್ಚುಲಿ ಕೇಳೋದಿಲ್ಲ, ನಾವು ಏನು ಹೇಳಿದ್ರು ಕೇಳೋದಿಲ್ಲ ಅವರು. ಹಾಗಾಗಿ ಹೊರಗಡೆಯಿಂದನೇ ಹೋಗ್ತೀವಿ. ನೋಡಿ, ಇಲ್ಲಿಂದ ಹೋದರೆ ಇಲ್ಲಿ ಅಲ್ಲಿ ಲೆಫ್ಟಿಗೆ ತಗೊಂಡ್ವಲ್ಲ, ಅಲ್ಲಿಂದ ಬಂದರೆ ಇನ್ನೇನು ಸೀದಾ ಸ್ಟ್ರೈಟು ಸಿಟಿ ಹೊರಗಡೆ ಒಂದೇ ಸತಿ ಕಳ್ಳಹಳ್ಳಿ ರೂಟಿಗೆ ಟಚ್ ಆಗುತ್ತೆ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ಅಲ್ಲಿಂದ ಬರ್ತಾ ಇನ್ನೇನು ತೊರೆಕೊಲಂನಹಳ್ಳಿ ಎಂಟ್ರಿ ಆಗಿದ್ದೀವಿ. ಇಲ್ಲಿ ತೊರೆಕೊಲಂನಹಳ್ಳಿ ಹತ್ರ ಇಲ್ಲೇ ರೈಟಿಗೆ ತಗೊಂಡ್ರೆ ಬಿಜಿಕೆರೆ ಹೋಗುತ್ತೆ. ನಾವು ಇಲ್ಲಿ ಲೆಫ್ಟಿಗೆ ತಗೊಬೇಕು, ಯಾಕಂದರೆ ನಾವು ಹೊಸಪೇಟೆ ಬೈಪಾಸ್ ಟಚ್ ಆಗಬೇಕು. ಹೊಸಪೇಟೆ ಬೈಪಾಸ್ ಬಿಟ್ಟು ಆ ಕಡೆ ಇರೋದು ನಾವು ಹೋಗೋಂಥ ಊರು. ಹಾಗಾಗಿ ನಾವು ಇಲ್ಲೇ ಲೆಫ್ಟಿಗೆ ತಗೊಂಡಿದ್ದೀವಿ. ಬನ್ನಿ. ನೋಡಿ ಫ್ರೆಂಡ್ಸ್, ಇನ್ನೇನು ತೊರೆಕೊಲಂನಹಳ್ಳಿ ಬಿಟ್ಟು ಕಳ್ಳಹಳ್ಳಿ ಎಂಟ್ರಿ ಆದ್ವಿ. ಇಲ್ಲೂ ನಮ್ಮ ಕಿಚ್ಚ ಬಾಸ್ದು ಬರ್ತ್ಡೇ ಗ್ರ್ಯಾಂಡಾಗೆ ಮಾಡಿದ್ದಾರೆ. ನೋಡಿ ಬ್ಯಾನರ್ ಎಷ್ಟು ದೊಡ್ಡದು ನೋಡಿದ್ರಾ? ನಮ್ಮ ಬಾಸ್ ಅಂದರೆ ಒಂದು ರೇಂಜು, ಎಲ್ಲ ಊರಲ್ಲೂ ಇದ್ದೇ ಇರುತ್ತೆ. ಬನ್ನಿ ಹೋಗೋಣ ಹಂಗೆ ಮುಂದೆ ನೋಡೋಣ ಇನ್ನೂ ಯಾವ್ಯಾವ ಊರಲ್ಲಿ ನಮ್ಮ ಕಿಚ್ಚ ಬಾಸ್ ಬರ್ತ್ಡೇ ಆಚರಣೆ ಮಾಡಿದ್ದಾರೆ. ಇನ್ನೇನು ಕಳ್ಳಹಳ್ಳಿ ಮುಗಿದ ತಕ್ಷಣ ಮಾಲೂರು ಬರುತ್ತೆ, ಮಾಲೂರು ಆದ ತಕ್ಷಣ ಆಲೂರು. ಬನ್ನಿ. ನೋಡಿ ಫ್ರೆಂಡ್ಸ್, ಇನ್ನೇನು ಮಾಲೂರು ಎಂಟ್ರಿ ಆಗ್ತಿದ್ದೀವಿ. ಇಲ್ಲಿ ಕಿಚ್ಚ ಸುದೀಪ್ ಅವರ ಬರ್ತ್ಡೇ ಯಾವುದೇ ಥರ ಆಚರಣೆ ನಮಗೆ ರೋಡ್ ಸೈಡಲ್ಲಿ ಕಾಣಿಸ್ತಿಲ್ಲ. ಮೋಸ್ಟ್ಲಿ ಒಳಗಡೆ ಏನಾದರೂ ಇದ್ದರೆ ಇರ್ಬೋದು ಏನೋ, ಅದು ಗೊತ್ತಿಲ್ಲ. ಬಟ್ಟು ಅಲ್ಲಿ ಕಳ್ಳಹಳ್ಳಿಯಲ್ಲಿ ಕಾಣಿಸ್ತಲ್ಲ ಆ ಥರ ಯಾವುದೇ ಕಟೌಟು ಇಲ್ಲ, ಇಲ್ಲಿ ರೋಡ್ ಸೈಡಲ್ಲಿ ಯಾವುದೇ ಇಲ್ಲ. ಬನ್ನಿ ಇನ್ನೇನು ನೆಕ್ಸ್ಟು ಇದು ಇವಾಗ ನಾವು ಹೋಗ್ತಿರೋಂಥವ್ರು ಮಾಲೂರು. ಇದು ಮುಗಿದ ತಕ್ಷಣ ನೆಕ್ಸ್ಟು ಆಲೂರು ಅಂತ ಬರುತ್ತೆ. ಇವೆರಡು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಬನ್ನಿ ಹೋಗೋಣ. ಇವಾಗ ನೆಕ್ಸ್ಟ್ ನಾವು ಹೋಗೋಂಥ ಊರು, ನೆಕ್ಸ್ಟ್ ಅಂದರೆ ಬರೋಂಥ ಊರು ಆಲೂರು. ಬನ್ನಿ ಹೋಗೋಣ ಆಲೂರಿಗೆ. ನೋಡಿ ಫ್ರೆಂಡ್ಸ್, ಇನ್ನೇನು ಆಲೂರು ಎಂಟ್ರಿ ಆದ್ವಿ. ಅಂದರೆ ಅದಕ್ಕೂ ಅದಕ್ಕೂ ಸ್ವಲ್ಪ ದೂರನೇ ಡಿಫ್ರೆನ್ಸು, ಅಕ್ಕಪಕ್ಕನೇ. ಈ ಕಡೆಯಿಂದ ಹೋದ್ರೂ ಫಸ್ಟ್ ಬರೋದು, ಆ ಕಡೆಯಿಂದ ಹೋದ್ರೂ ಫಸ್ಟ್ ಬರೋದು ಆಲೂರು ಇಲ್ಲ ಮಾಲೂರು. ಮಾಲೂರಿಂದ ಹೋದರೆ ಆಲೂರು ಬರುತ್ತೆ, ಆಲೂರಿಂದ ಹೋದರೆ ಮಾಲೂರು ಬರುತ್ತೆ. ಹಾಗಾಗಿ ಇವಾಗ ನಾವು ಹೋಗ್ತಿರೋದು ಆಲೂರು. ಬನ್ನಿ, ಇನ್ನೇನು ಬೈಪಾಸು ಸ್ವಲ್ಪ ದೂರನೇ ಇರೋದು. ನೋಡಿ ಫ್ರೆಂಡ್ಸ್, ಇನ್ನೇನು ಆಲೂರು ಬಿಟ್ಟ ತಕ್ಷಣ ನೆಕ್ಸ್ಟ್ ಬಂದಿದ್ದೆ ಹೊಸಪೇಟೆ ಬೈಪಾಸು. ಕಾಣಿಸ್ತಿದೆ ಅಲ್ಲ ನಿಮಗೆ? ಆಲ್ರೆಡಿ ಅಲ್ಲಿ ಗಾಡಿಗಳು ಓಡಾಡ್ತಿದೆ ನೋಡಿ. ನಾವು ಇವಾಗ ಬೈಪಾಸ್ ದಾಟಿ ಆ ಕಡೆಗೆ ಹೋಗಬೇಕು.
ಬನ್ನಿ ಹೋಗೋಣ. ಈ ಬೈಪಾಸಲ್ಲಿ ಲೆಫ್ಟಿಗೆ ಹೋದರೆ ನಾವು ಚಿತ್ರದುರ್ಗ ಹೋಗ್ಬೋದು, ಇಲ್ಲ ರೈಟಿಗೆ ಹೋಗ್ಬೇಕಪ್ಪ ಅಂತಂದರೆ, ಹೊಸಪೇಟೆ ಹೋಗ್ಬೇಕಪ್ಪ ಅಂದರೆ ರೈಟಿಗೆ ಹೋಗಬೇಕು. ನಾವೇನಂದರೆ ಇವಾಗ ಆ ಕಡೆಗೂ ಇಲ್ಲ ಈ ಕಡೆಗಿಲ್ಲ, ನಾವು ಅದರ ಆಚೆ ಅಂದರೆ ಬೈಪಾಸ್ ಆಚೆ ಹೋಗ್ಬೇಕು. ಸ್ಟ್ರೈಟ್ ಹಂಗೆ ಇವಾಗ ಲೆಫ್ಟು ತಗೊಳಂಗಿಲ್ಲ, ರೈಟು ತಗೊಳಂಗಿಲ್ಲ, ಬೈಪಾಸಿಂದ ಹಂಗೆ ಸ್ಟ್ರೈಟ್ ಹೋಗಬೇಕು. ಬನ್ನಿ ಹೋಗೋಣ. ಸ್ವಲ್ಪ ಇಲ್ಲಿ ಡೇಂಜರನೇ, ಇಲ್ಲಿ ಯಾವುದೇ ಆದ ಸಿಗ್ನಲ್ಲು ಏನೂ ಇಲ್ಲ. ಗಾಡಿ ಬಂದಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ರೋಡ್ ಕ್ರಾಸ್ ಮಾಡಬೇಕು. ನಾವು ಈ ಕಡೆಗೆ ಬಂದಾಯಿತು. ಬನ್ನಿ, ಇಲ್ಲಿಂದ ಇನ್ನೇನು ಸ್ಟ್ರೈಟ್ ಒಂದೇ ರೂಟ್ ಅಂತೆ. ನೆಕ್ಸ್ಟ್ ಇವಾಗ ಬರೋಂಥದ್ದು ಕಾನಮಡುಗು. ಕಾನಮಡುಗಲ್ಲಿ ಲೊಕೇಶನಲ್ಲಿ ಲೆಫ್ಟಿಗೆ ತೋರಿಸ್ತಿದೆ. ಬನ್ನಿ ಹೋಗೋಣ. ಅಲ್ಲಿಂದ ಲೊಕೇಶನ್ ಹಾಕ್ಕೊಂಡೆ ಬಂದಿರೋದು. ಬಟ್ ಏನಂದರೆ ಇಲ್ಲಿ ಹೊಸಪೇಟೆ ಬೈಪಾಸ್ವರೆಗೂ ನಾವು ರೂಟ್ ನೋಡಿದ್ವಿ, ಮತ್ತು ಈ ಕಡೆ ಕಾನಮಡುಗು ನೋಡಿದ್ದೀನಿ. ಬಟ್ ಅಣಬೂರು ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ಅಣಬೂರಿಗೆ. ಹಾಗಾಗಿ ಲೊಕೇಶನ್ ಅವ್ರು ಕಳಿಸಿದ್ರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿ. ಟೋಟ್ಲು ಹೆಚ್ಚು ಕಮ್ಮಿ ಒಂದು 45ರಿಂದ 50 ಕಿಲೋಮೀಟ್ರ್ ಆಗುತ್ತೆ. ಬಟ್ ನಾವು ಇವಾಗ ಇಲ್ಲಿಂದ ಕಾನಮಡುಗಿಂದ ಹತ್ರ 3 ಕಿಲೋಮೀಟ್ರ್ ಇರುತ್ತೆ. ಬಟ್ ಇಲ್ಲಿಂದ ಕಾನಮಡುಗು 2 ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ಕಾನಮಡುಗು ಎಂಟ್ರಿ ಆದ್ವಿ. ಇವಾಗ ಇಲ್ಲಿಂದ ಲೊಕೇಶನ್ ತೋರಿಸ್ತಾ ಹಾಗೇನೆ ಲೆಫ್ಟಿಗೆ ತೋರಿಸ್ತಾ ಇದೆ. ಬನ್ನಿ ಹೋಗೋಣ, ನೋಡೋಣ. ಇಲ್ಲಿ ಯಾರನ್ನಾದ್ರೂ ವಿಚಾರಿಸೋಣ, ಅವ್ರು ಏನಂತಾರೆ ನೋಡೋಣ. ನಮಗೊಂದು ಸತಿ ಡೌಟ್ ಕ್ಲಿಯರ್ ಆಗಿಬಿಟ್ರೆ ನೋ ಟೆನ್ಷನ್. ಬನ್ನಿ. ಇಲ್ಲಿಂದ ಲೆಫ್ಟಿಗೆ ಅಂತೆ, ಲೆಫ್ಟಲ್ಲೇ ತಗೊಂಡು ಹೋಗೋಣ. ಬನ್ನಿ ಹೋಗೋಣ. ಇಲ್ಲಿಂದ ಇನ್ನೂ 3 ಕಿಲೋಮೀಟ್ರ್ ಇದೆ. ಆಗಲೇ 2 ಸತಿ ಫೋನ್ ಮಾಡಿದರು, ಬರ್ರಿ ಅಣ್ಣ ಬೇಗ ಹೊತ್ತು ಮುಂಚೆ ಸ್ಟಾರ್ಟ್ ಮಾಡಿದ್ರೆ ನೀವು ಹೊತ್ತು ಮುಂಚೆನೇ ಬಿಡ್ತೀವಿ ಅಂತ ಅವರು ಫೋನ್ ಮಾಡ್ತಿದ್ದಾರೆ. ಇನ್ನು ನಾವು ಇನ್ನು 3 ಕಿಲೋಮೀಟ್ರಲ್ಲಿ ಇದ್ದೀವಿ. ಬನ್ನಿ ಹೋಗೋಣ, ಜಲ್ದಿ ಆದಷ್ಟು ಬೇಗನೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇನ್ನೇನು ಅಣಬೂರು ಎಂಟ್ರಿ ಆಗ್ತಾಯಿದ್ದೀವಿ. ಇದೇ ಅಣಬೂರು. ನಾವಿವಾಗ ಸೌಂಡ್ ಫಿಟ್ ಮಾಡೋದು ಇದೇ ಊರಲ್ಲೇ. ಬಟ್ ಪ್ಲೇಸ್ ಎಲ್ಲಂತ ಅವ್ರು ಲೊಕೇಶನಲ್ಲಿ ಹಾಕಿರೋದಿಲ್ಲ, ಲೊಕೇಶನ್ ಹಾಕಿದ್ದಾರೆ. ಬಟ್ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಲೆಫ್ಟಿಗೆ ತಗೊಬೇಕು ಅಂತ ತೋರಿಸ್ತಿದೆ ಲೊಕೇಶನ್ನು. ಬನ್ನಿ, ಇನ್ನೇನು ಊರಲ್ಲಿ ಬಂದಿದ್ದೀವಲ್ಲ, ಇಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಹೇಳೇ ಹೇಳ್ತಾರೆ. ಹಾಗೆ ಸ್ವಲ್ಪ ಮುಂದೆ ಹೋಗೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲೇ ಲೆಫ್ಟಿಗೆ ತೋರಿಸ್ತಿದೆ ಲೊಕೇಶನ್ನು. ಮೋಸ್ಟ್ಲಿ ಇಲ್ಲೇ ಎಲ್ಲಾದರೂ ಯಾವುದಾದ್ರೂ ಏರಿಯಾ ಇರ್ಬೋದು. ಇಲ್ಲೇ ಇನ್ನೂ ಒಳಗಡೆ ಹೋಗ್ಬೇಕಂತೆ. ಬನ್ನಿ ಹಾಗೆ ಹಾಗೆ ಒಳಗಡೆ ಹೋಗೋಣ. ಮೋಸ್ಟ್ಲಿ ನಮಗೋಸ್ಕರ ಆಲ್ಮೋಸ್ಟು ಗಣಪತಿ ಭಕ್ತಾದಿಗಳು ವೇಟ್ ಮಾಡ್ತಾ ಇರ್ತಾರೆ. ಯಾಕಂದರೆ ಸೌಂಡ್ ಅಂದರೆ ಎಂಥವ್ರಿಗೂ ಸ್ವಲ್ಪ ಖುಷಿನೇ. DJ ಅಂದರೆ ಎಷ್ಟು ಬೇಗ ಚಾಲು ಮಾಡ್ತಾರೋ, ನಾವು ಎಷ್ಟು ಬೇಗ ಕುಣಿಯೋಣ ಅಂತ ಆಸೆಯಲ್ಲಿರ್ತಾರೆ ಹುಡುಗರು, ದೊಡ್ಡವರು ಎಲ್ಲರೂ. ಬನ್ನಿ, ಇನ್ನೇನು ಎಂಟ್ರಿ ಆಗಿದ್ದೀವಿ. ಇನ್ನೇನು ಇವಾಗ ಗಾಡಿ ಎಲ್ಲಾದರೂ ನಮ್ಮ ಸೇಫ್ಟಿ ಜಾಗಕ್ಕೆ ಸ್ವಲ್ಪ ಸೈಡಿಗೆ ಹಾಕ್ಸ್ಕೊಂಬಿಟ್ಟು ನಮ್ಮ ಗಾಡಿಯಲ್ಲಿರೋಂಥ ಬಾಕ್ಸ್ಗಳೆಲ್ಲ ಅದಕ್ಕೆ ಫಿಟ್ ಮಾಡಿಸ್ಬೇಕು. ಬನ್ನಿ ನೋಡಿ, ಪಾಪ ಗಾಡಿ ಬಂದ ತಕ್ಷಣ ಎಲ್ಲರೂ ಮುಸ್ರ್ಕಂತಿದ್ದಾರೆ. ಆವಾಗಲೇ ಬರ್ತಿದ್ದಾರೆ ಒಬ್ಬೊಬ್ಬರೇ ಗಾಡಿ ಹತ್ರ ಎಲ್ಲ ಬರ್ತಿದ್ದಾರೆ. ಹೌದಾ? ಹಾಗೆ ಸೌಂಡ್ ಅಂದರೆ ಎಂಥವ್ರಿಗೂ ಇಷ್ಟನೇ. ಅದರಲ್ಲೂ ಇಷ್ಟೊತ್ತು ಪಾಪ ವೇಟ್ ಮಾಡಿಸಿದ್ದೀವಿ. ಅವರು ಒಂದು ಗಂಟೆ ಮುಂಚೆನೇ ಹೇಳಿದರು, ನಾವು ಆದರೂ ಒಂದು ಗಂಟೆ ಲೇಟಾಗಿದೆ. ಅಲ್ಲಿ ಲೋಡ್ ಮಾಡ್ಕೊಂಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಬಿಟ್ಟು ಇಲ್ಲ. ಫಸ್ಟ್ ಇವಾಗ ಟ್ಯಾಕ್ಟ್ರಿಗೆ ಒಂದು ಫಿಟ್ ಮಾಡಿ ಸೌಂಡ್ ಆನ್ ಮಾಡಿಬಿಟ್ರೆ ಅವ್ರಿಗೂ ಸ್ವಲ್ಪ ನಾವು ಲೇಟಾಗಿ ಬಂದ್ರೂ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ. ಬನ್ನಿ, ಫಸ್ಟು ಟ್ಯಾಕ್ಟ್ರಿ ಫಿಟ್ ಮಾಡಿಕೊಡೋಣ. ಬನ್ನಿ ಫ್ರೆಂಡ್ಸ್, ಇನ್ನೇನು ಗಾಡಿ ಸೈಡಿಗೆ ಹಾಕಿದ್ದೀವಿ, ಅವರು ಸೈಡಿಗೆ ಹಾಕಿದ್ದಾರೆ. ಇನ್ನೇನು ಗಾಡಿ ರಿವರ್ಸ್ ಹೊಡೆದು ನಿಲ್ಲಿಸಿದ್ದೀವಿ. ಇನ್ನೇನು ಸೌಂಡ್ ಬಾಕ್ಸ್ ಎಲ್ಲ ಗಾಡಿ ಒಳಗೆ ಹಾಕೊಂಡ್ಬಿಟ್ರೆ, ಇವ್ರ ಗಾಡಿ ಟ್ಯಾಕ್ಟ್ರಿಗೆ ಫಿಟ್ ಮಾಡಿಕೊಟ್ಬಿಟ್ರೆ ನಮ್ಮದು ಏನೂ ಕೆಲಸ ಇರೋದಿಲ್ಲ. ಓನ್ಲಿ ಜನ್ರೇಟ್ರ್ ಒಂದು ನಮ್ಮ ಟೆಂಪೋದಲ್ಲಿರುತ್ತೆ. ಅಷ್ಟು ಬಿಟ್ಟರೆ ಅಲ್ಲಿಗೆ ಅರ್ಧ ಟೆನ್ಷನ್ ನಮಗೆ ಕಮ್ಮಿ ಆಗುತ್ತೆ. ಬನ್ನಿ, ಸೌಂಡ್ ಫಿಟ್ ಮಾಡಿಕೊಡೋಣ.
ಯಾವುದು ಏನು ಹೆಸರು? ಇಮ್ರಾನ್. ಇದು ನಾಲ್ಕು ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಒಂದು ಬಾಕ್ಸ್ ಇರಂಗಿಲ್ಲ. 9 ಬಂದ್ ಮಾಡ್ಬೇಕು. ನೀವು ಬಂದ್ ಮಾಡಲಿಲ್ಲ 100% ಕೇಸ್ ಮಾಡ್ತೀವಿ ನಾವು. ನಿಮಗೆಲ್ಲ DC ಅವರ ಕರೆದು ಹೇಳಿರ್ಬೇಕಂತ ನಿಮಗೆ ಇನ್ಸ್ಟ್ರಕ್ಷನ್ ಕೊಟ್ರಲ್ಲ DC SP ಅವರು ನಿಮ್ಮ ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಫಾಲೋ ಮಾಡಿ. ನೀವು ಎಲ್ಲಾರು ಹೋಗಿ ಎಲ್ಲ ಆಲ್ ಓವರ್ ಕರ್ನಾಟಕದಾಗ ಎಲ್ಲ ಒಂದೇ. ನಿಮಗೆ ಇಲ್ಲಿ ಯಾವ್ದಕ್ಕೂ ಪರ್ಮಿಷನ್ ಇಲ್ಲ, ಮೆರವಣಿಗೆ ಇಲ್ಲ, ಡಿಜೆ ಇಲ್ಲ, ಯಾವ್ದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ ನಾವು. ನಾನು ಸ್ವಂತಕ್ಕೆ ನನ್ನ ಮೇಲೆ ನಾನು ವಹಿಸ್ಕೊಂಡು ಕೊಟ್ಟಿರೋದು. ನಾಳೆ ಮೇಲೆ ಆಫೀಸರ್ ಯಾರು ಬಂದ್ರೆ ಏನಾಯ್ತು ಅಂತ ನಾನು ಕೊಡ್ತೀನಿ. ಹಾ ಇಮ್ರಾನ್, ನಿಮ್ ಗಾಡಿ ನಂಬರ್ ಹೇಳು.
ನೋಡಿದ್ರಲ್ಲ ಫ್ರೆಂಡ್ಸ್, ಪೊಲೀಸರು ಬಂದಿದ್ದಾರೆ. ಅವ್ರು ಏನಪ್ಪ ಅಂದರೆ 4 ಬಾಕ್ಸ್ ಮೇಲೆ ಒಂದು ಬಾಕ್ಸ್ ಹಾಕಂಗಿಲ್ಲ, ಹಾಕಿದರೆ ನಿಮ್ಮ ಸೌಂಡ್ ಸೀಸ್ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ನಮ್ಮ DJ owner ಮತ್ತು ಬುಕ್ ಮಾಡಿರೋಂಥ ಅವರು ಪಾರ್ಟಿನೂ ಸೈಡಿಗೆ ಬಂದು ಮಾತಾಡ್ತಿದ್ದಾರೆ. ಅಂದರೆ ಅವರು ಸೆಟಲ್ಮೆಂಟ್ ಯಾವ ಥರ ಮಾಡ್ಕೊತಿದ್ದಾರೆ ಅಂತ ನಮಗೂ ಗೊತ್ತಾಗ್ತಾಯಿಲ್ಲ.
ವೈಟ್ ಶರ್ಟ್ ಇದೆ, ವೈಟ್ ಶರ್ಟ್ ಹಾಕೊಂಡಿದಾರಲ್ಲ ಇಲ್ಲಿ, ಅವರು ಊರು ಮೆಂಬರ್ ಅಂತೆ. ಅದಕ್ಕೆ ಅವ್ರು ನಾನು ಮಾತಾಡ್ತೀನಿ ಅಣ್ಣ, 4 ಬಾಕ್ಸ್ ಮೇಲೆ ಹಾಕಂಗೆ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಏನಮ್ಮಮ್ಮ ಅಂದರೆ ಇನ್ನೊಂದು ಬಾಕ್ಸ್ ಹಾಕ್ಕೊಬೋದು, ಅವಕಾಶ ಇದೆ ಇನ್ನೊಂದು ಬಾಕ್ಸಿಗೆ ಅಂತ ಹೇಳಿದ್ದಾರೆ. ಹಾಕ್ಕೊಳ್ರಿ ನಾನು ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಹಂಗಾಗಿ ನಾವು ಫೈನಲ್ 6 ಬಾಕ್ಸ್ ಹಾಕಬೇಕು ಅಂತ ಇದ್ದೀವಿ. ನೋಡೋಣ, 6 ಬಾಕ್ಸ್ ಹಾಕಿದರೆ ಸ್ವಲ್ಪ ಪರವಾಗಿಲ್ಲ, ಅವ್ರಿಗೂ DJ ತರಿಸಿದ್ದಕ್ಕೂ ಒಂದು ಬೆಲೆ ಇರುತ್ತೆ. ಹಾಗಾಗಿ 6 ಬಾಕ್ಸ್ ಲೋಡ್ ಮಾಡ್ಕೊಂಡು ರೆಡಿ ಮಾಡೋಣ ಬನ್ನಿ. ಅದ್ರ ಮೇಲೆ ಪರ್ಮಿಷನ್ ಕೊಡೋಲ್ಲ ಅಂತಿದ್ದಾರೆ ಅವರು, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಫಿಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇನ್ನೇನೆಲ್ಲ ಫಿಟ್ ಮಾಡಿದ್ದೀವಿ, ಸೌಂಡು ಆನ್ ಮಾಡಿದ್ದೀವಿ, ಎಲ್ಲ ಆಯಿತು. 6 ಬಾಕ್ಸ್ ಮೇಲೆ ಕೊನೆಗೂ ಅವ್ರು ಕೊಡಲಿಲ್ಲ, 5 ಬಾಕ್ಸ್ ಕೊಟ್ಟಿದ್ದರು. ಬಟ್ ನಾವೇ ಇನ್ನೂ ಒಂದು ಬಾಕ್ಸ್ ಎಕ್ಸ್ಟ್ರಾ ಹಾಕಿದ್ದೀವಿ. ಅವರು ಏನು ಮಾಡೋಕ್ಕಾಗಿಲ್ಲ, ಪರ್ಮಿಷನ್ ಕೊಟ್ಟಿರೋದೇ ಮಹಾ ಹೆಚ್ಚಾಗಿದೆ. ಅಂದರೆ 4 ಇಲ್ಲ 5 ಬಾಕ್ಸ್ ಆದರೆ ಏನೇ ಬಂದರೂ ನಾವು ನೋಡ್ಕೊತೀವಿ, ಅದ್ರ ಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ಜವಾಬ್ದಾರಿ ಅಲ್ಲ, ಸೌಂಡ್ ಅಂತೂ ಸೀಜ್ ಮಾಡ್ತೀವಿ ಅಂದರು. ಹಂಗಾಗಿ ನಾವೇ ಯಾವುದೇ ಮಾತನ್ನು ಒಪ್ಕೊಂಡಿಲ್ಲ, ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಹಾಕ್ತೀವಿ ಅಂತ ಹೇಳಿದ್ದು ನಾವು ಕೂಡ ಪಾರ್ಟಿ ಹತ್ರ. ಅದಕ್ಕೆ ಮತ್ತೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ 6 ಬಾಕ್ಸೇ ಹಾಕಿದ್ದೀವಿ. ಬನ್ನಿ, ಏನೂ ಮಾಡೋಕ್ಕಾಗಲ್ಲ, ಇದರಲ್ಲೇ ಎಂಜಾಯ್ ಮಾಡ್ಕೊತ ಹೋಗ್ಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಇನ್ನೇನು ಹೆಂಗೋ 6 ಬಾಕ್ಸಲ್ಲೇ ಬೇಕಾಬಿಟ್ಟು ಎಂಜಾಯ್ ಮಾಡಿದ್ದಾರೆ ಪಾಪ. ಏನು ಮಾಡೋಣ, ನಾವು 12 ಬಾಕ್ಸ್ ಅಂತೂ ಹಾಕ್ಕೊಂಬಂದಿದ್ವಿ, ಅಷ್ಟು ಹಾಕ್ಬೇಕಂತಲೇ ನಾವು ಇದ್ದಿದ್ದು. ಬಟ್ ಏನು ಮಾಡೋಣ, ಪೊಲೀಸರು ಪರ್ಮಿಷನ್ ಕೊಡಲಿಲ್ಲ. ಹಾಗಾಗಿ 6 ಬಾಕ್ಸಲ್ಲೇ ಎಂಜಾಯ್ ಮಾಡ್ಕೊಂಡು ಬಂದಿದ್ವಿ ಇಷ್ಟೊತ್ತು. ಇನ್ನೇನೆಲ್ಲ ಕಂಪ್ಲೀಟ್ ಆಯಿತು, ನೀರಲ್ಲಿ ಹಾಕಕ್ಕೆ ಅವ್ರು ಹತ್ಲಾಗ ಹೋದರು. ನಾವು ಇನ್ನೇನು ಗಾಡಿ ಲೋಡ್ ಮಾಡ್ಕೊಳ್ಳೋಣ ಅಂತ ಗಾಡಿ ಇಲ್ಲಿಗೆ ಸೈಡಿಗೆ ಹಾಕ್ಕೊಂಡಿದ್ದೀವಿ. ಇನ್ನೇನೆಲ್ಲ ಹುಡುಗರು ಬಿಚ್ತಿದ್ದಾರೆ, ಗಾಡಿ ರಿವರ್ಸ್ ಹೊಡೆದ್ರೆ ಅವರೆಲ್ಲ ಗಾಡಿ ಒಳಗೆ ಹಾಕ್ತಾರೆ. ಬನ್ನಿ ಗಾಡಿ ರಿವರ್ಸ್ ಬಿಡೋಣ ಹೋಗಿ. ನೋಡಿ ಫ್ರೆಂಡ್ಸ್, ಇನ್ನೇನು ಲೋಡೆಲ್ಲ ಮಾಡ್ಕೊಂಡು ಹೊಸಪೇಟೆ ಬೈಪಾಸ್ ಹತ್ರ ಟೀ ಕುಡಿಯೋಕ್ಕಂತ ಸೈಡಿಗೆ ಹಾಕಿದ್ದೀವಿ. ಎಲ್ಲ ನಿದ್ದೆ ಕಟ್ಬಿಟ್ಟಿದ್ದಾರೆ. ನಮ್ಮ ಅಣ್ಣಾರು ನೋಡ್ರಿ ವಿಲನ್ ಥರ ಇಳೀತಿದ್ದಾನೆ ನೋಡಿ ಹೆಂಗೆ ಇಳ್ತಾನೆ. ಇವಾಗೆಲ್ಲ ಸೌಂಡೆಲ್ಲ ಕಂಪ್ಲೀಟ್ ಆಯ್ತಲ್ಲ, ಹಂಗಾಗಿ ಇವಾಗಿಂದ ಫುಲ್ಲು ಇಲ್ಲಿಂದ ನಾವು ಎಂಜಾಯ್ ಮಾಡ್ಕೊತ ಗಾಡಿ ಒಳಗೆ ಸಬ್ ಊಫರ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊತ ಹೋಗ್ತೀವಿ. ಇನ್ನೇನು ಇವಾಗ ಇಲ್ಲಿ ಟೀ ಕುಡಿದ್ಬಿಟ್ರೆ ನಾವು ಇನ್ನೇನು ಹೋಗಿ ಆನ್ಲೋಡ್ ಮಾಡೋಷ್ಟೊತ್ತಿಗೆ 4 ಗಂಟೆ ಆಗುತ್ತೆ.
ತೆಗೀತೀನಿ ಬರ್ರಿ.
ಇನ್ನೇನು ಫುಲ್ಲು ನಿದ್ದೆ ಕಟ್ಬೇಡಿ, ನಿದ್ದೆ ಎಲ್ಲ ಕೆಟ್ಟೋಗಿದೆ ಇವತ್ತು, ಏನೂ ಮಾಡೋಕ್ಕಾಗಲ್ಲ.
ಇಲ್ಲ.
ನಾವು ಇನ್ನೊಬ್ಬರ ಖುಷಿಗೋಸ್ಕರ ಇವತ್ತು ನಾವು ನಿದ್ದೆ ಕಟ್ಟಿದ್ದೀವಿ. ಬನ್ನಿ, ಇನ್ನೇನು ನಾವು ಇವಾಗ ಟೀ ಕುಡ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಅಣ್ಣ, ಟೀ ಆಯ್ತಾ?
ನಾನು ಇಷ್ಟೊತ್ತು ಮಾಡಿರೋಂಥ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ.
ಯಾರ ಸೈಕ್ಡ?
ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.